Twenty fourth May nineteen eighty seven ಕೆನಡಾದಲ್ಲಿ ಇಪ್ಪತ್ತ್ಮೂರು ವರ್ಷದ ಕೆನೆತ್ ಪಾರ್ಕ್ಸ್ ಎಂಬ ಯುವಕ ರಾತ್ರಿ ತನ್ನ ಸೋಫಾದ ಮೇಲೆ ನಿದ್ರೆ ಮಾಡುತ್ತಿದ್ದ. ಅವನು ಹಾರ್ಸ್ ರೇಸಿಂಗ್ನಲ್ಲಿ ತನ್ನ ಎಲ್ಲ ಹಣವನ್ನು ಕಳೆದುಕೊಂಡಿದ್ದ. ಅವನಿಗೆ ತುಂಬ ಸಾಲದ ಟೆನ್ಷನ್ ಇತ್ತು ಮತ್ತು ಜಾಬ್ ಕೂಡ ಹೋಗಿತ್ತು. ಕೆಲವು ಗಂಟೆಗಳ ಹಿಂದೆ ಅವನು ಟಿವಿಯಲ್ಲಿ ಸ್ಯಾಟರ್ಡೇ ನೈಟ್ ಲೈವ್ ನೋಡುತ್ತಾ ಮಲಗಿದ್ದ. ಅವನು ನಾಳೆ ತನ್ನ ಅತ್ತೆ ಮಾವನ ಮನೆಗೆ ಹೋಗಿ ಸ್ವಲ್ಪ ಸಾಲ ಕೇಳಲು ಪ್ಲ್ಯಾನ್ ಮಾಡಿದ್ದ. ಆದರೆ ರಾತ್ರಿ ಸುಮಾರು ಒಂದೂವರೆ ಗಂಟೆಗೆ ಅವನು ಇದ್ದಕ್ಕಿದ್ದಂತೆ ಸೋಫಾನಿಂದ ಎದ್ದು ತನ್ನ ಕಾರನ್ನು ಸ್ಟಾರ್ಟ್ ಮಾಡಿಕೊಂಡು ರಾತ್ರಿಯ ಕತ್ತಲೆಯ ಹೈವೇಯಲ್ಲಿ ಅವನು ಸುಮಾರು ಇಪ್ಪತ್ತೆರಡು ಕಿಲೋಮೀಟರ್ ಡ್ರೈವ್ ಮಾಡಿ ಅತ್ತೆ ಮಾವನ ಮನೆ ತಲುಪಿದ್ದ. ಅವನ ಬಳಿ ಮನೆಯ ಸ್ಪೇರ್ ಕೀ ಇತ್ತು. ಅದರಿಂದ ಅವನು ಡೋರ್ ತೆರೆದು ಒಳಗೆ ಹೋದ. ಅದರ ನಂತರ ಅವನು ತನ್ನ ಅತ್ತೆಯನ್ನು ಕೊಂದು ತನ್ನ ಮಾವನಿಗೆ ಗಂಭೀರ ಗಾಯಗಳನ್ನು ಮಾಡಿದ್ದ. ಅಷ್ಟೇ ಅಲ್ಲ, ಕನ್ಫ್ಯೂಸ್ಡ್ ಆಗಿ ಅವನು ಪೊಲೀಸ್ ಸ್ಟೇಷನ್ಗೆ ಹೋಗಿ ತಾನು ಎರಡು ಜನರನ್ನು ಕೊಂದಿದ್ದೇನೆ ಎಂದು ಕನ್ಫ್ಯೂಸ್ ಮಾಡಿದ್ದ. ಅವನ ಕೈಗಳಲ್ಲಿ ಆಳವಾದ ಗಾಯಗಳಿದ್ದವು, ಆದರೆ ಅವನಿಗೆ ನೋವೇ ಇರಲಿಲ್ಲ. ಹಾಸ್ಪಿಟಲ್ಗೆ ಆಂಬುಲೆನ್ಸ್ನಲ್ಲಿ ಕರೆದುಕೊಂಡು ಹೋಗುವಾಗ ಅವನು ತನ್ನ ಮರ್ಡರ್ ವೆಪನ್ ಚಾಕುವನ್ನು ಎಲ್ಲಿ ಇಟ್ಟಿದ್ದಾನೆ ಎಂದು ಹೇಳಿದ್ದ. ಆದರೆ ಈ ಸ್ಟೋರಿಯ ಅತ್ಯಂತ ವಿಚಿತ್ರ ವಿಷಯ ಏನೆಂದರೆ, ಕೆನೆತ್ ಪಾರ್ಕ್ಸ್ಗೆ ತನ್ನ ಅತ್ತೆ ಮಾವನನ್ನು ಕೊಲ್ಲಲು ಯಾವುದೇ ರೀಸನ್ ಇರಲಿಲ್ಲ. ಟ್ರಯಲ್ ಸಮಯದಲ್ಲಿ ಅವನ ಲಾಯರ್ನ ಡಿಫೆನ್ಸ್ ಕೇಳಿ ಎಲ್ಲರೂ ಶಾಕ್ ಆದರು. ಅವರು ಹೇಳಿದ್ದು, ಕೆನೆತ್ ಪಾರ್ಕ್ಸ್ ಈ ಕ್ರೈಮ್ ಮಾಡಿದ್ದು ನಿದ್ರೆಯಲ್ಲಿ, ಅವನಿಗೆ ಪ್ರಜ್ಞೆಯೇ ಇರಲಿಲ್ಲ, ಅದರಿಂದ ಅವನಿಗೆ ಪನಿಷ್ಮೆಂಟ್ ಕೊಡಬಾರದು. ಏಕೆಂದರೆ ಕೆನೆತ್ ಪಾರ್ಕ್ಸ್ ಸ್ಲಿಪ್ ವಾಕಿಂಗ್ ಮಾಡ್ತಿದ್ದ. ಕೆನೆತ್ ಪಾರ್ಕ್ಸ್ ನಿಜವಾಗ್ಲೂ ಸ್ಲಿಪ್ ವಾಕಿಂಗ್ ಮಾಡ್ತಿದ್ನಾ? ಯಾರಾದರೂ ನಿದ್ರೆಯಲ್ಲಿ ಇಂಥ ಕೆಲಸ ಮಾಡಲು ಸಾಧ್ಯವಾ? ಯಾರಾದರೂ ಸ್ಲಿಪ್ ವಾಕಿಂಗ್ ಮಾಡುವಾಗ ಹೀಗೆ ಮಾಡಿದರೆ ಅವರನ್ನು ರೆಸ್ಪಾನ್ಸಿಬಲ್ ಎಂದು ಪರಿಗಣಿಸ್ತಾರಾ ಅಥವಾ ಇಲ್ಲ? ಮತ್ತು ಅತ್ಯಂತ ದೊಡ್ಡ ಕ್ವಶನ್, ಕೆಲವು ಜನರು ನಿದ್ರೆಯಲ್ಲಿ ಏಕೆ ಹೀಗೆ ವರ್ತಿಸುತ್ತಾರೆ? ಇದರ ಹಿಂದಿನ ಸೈನ್ಸ್ ಏನು? ಬನ್ನಿ ಈ ವಿಡಿಯೋದಲ್ಲಿ ಸ್ಲಿಪ್ ವಾಕಿಂಗ್ನ ಮಿಸ್ಟ್ರಿಯನ್ನು ತಿಳಿಯೋಣ. ಮೆಡಿಕಲ್ ಟರ್ಮ್ಸ್ನಲ್ಲಿ ಸ್ಲಿಪ್ ವಾಕಿಂಗ್ ಅನ್ನು ಸೋಮ್ನಾಂಬುಲಿಸಮ್ ಎಂದು ಕರೆಯುತ್ತಾರೆ. ಇದು ಒಂದು ರೀತಿಯ sleep disorder, non R E M sleep ಸಮಯದಲ್ಲಿ ಆಗುತ್ತದೆ. ಸ್ನೇಹಿತರೆ, ಮಾನವನ ಸ್ಲೀಪ್ ಬಿಹೇವಿಯರ್ನಲ್ಲಿ ಮುಖ್ಯವಾಗಿ ಎರಡು ಭಾಗಗಳಾಗಿ ಕ್ಲಾಸಿಫೈ ಮಾಡಲಾಗಿದೆ. ಒಂದು ರ್ಯಾಪಿಡ್ I movement sleep ಅಂದರೆ ರೆಮ್ ಸ್ಲೀಪ್ ಮತ್ತು ಇನ್ನೊಂದು ನಾನ್ ರ್ಯಾಪಿಡ್ I movement ಅಂದರೆ ಎನ್ ರೆಮ್ ಸ್ಲೀಪ್. ಅವುಗಳ ಹೆಸರು ಹೇಳುವಂತೆ ರೆಮ್ ಸ್ಲೀಪ್ ಸಮಯದಲ್ಲಿ ನಮ್ಮ ಕಣ್ಣುಗಳು ಚಲಿಸುತ್ತಲೇ ಇರುತ್ತವೆ. ಕಣ್ಣುಗಳು ಮುಚ್ಚಿರಬಹುದು, ಆದರೆ ಐಬಾಲ್ಸ್ ವೇಗವಾಗಿ ಚಲಿಸುತ್ತವೆ. ಆದರೆ ಎನ್ ರೆಮ್ ಸ್ಲೀಪ್ನಲ್ಲಿ ಹಾಗಿಲ್ಲ. ಅದರಿಂದ ನಾವು ನಿದ್ರೆಗೆ ಹೋದಾಗ ಮೊದಲು ನಾವು ಎನ್ ರೆಮ್ ಸ್ಲೀಪ್ಗೆ ಎಂಟರ್ ಆಗುತ್ತೇವೆ. ಎನ್ ರೆಮ್ ಸ್ಲೀಪ್ ಅನ್ನು ಮತ್ತೆ ಮೂರು ಸ್ಟೇಜಸ್ಗಳಲ್ಲಿ ಕ್ಲಾಸಿಫೈ ಮಾಡಬಹುದು. ಮೊದಲ ಸ್ಟೇಜ್ನಲ್ಲಿ ನಮಗೆ ಸ್ವಲ್ಪ ನಿದ್ರೆ ಬರಲು ಪ್ರಾರಂಭವಾಗುತ್ತದೆ. ಯಾವುದೇ ಸೌಂಡ್ ಅಥವಾ ಎಕ್ಸ್ಟರ್ನಲ್ ಆಕ್ಟಿವಿಟಿಗೆ ರಿಯಾಕ್ಟ್ ಮಾಡುವ ಕೆಪಾಸಿಟಿ ಕಡಿಮೆಯಾಗುತ್ತದೆ. ಕ್ರಮೇಣ ಎನ್ ಸ್ಲೀಪ್ ಕ್ವಾಲಿಟಿ ಆಳವಾಗುತ್ತದೆ ಮತ್ತು ಎನ್ ರೆಮ್ನ ಸ್ಟೇಜ್ ಮೂರು ಅತ್ಯಂತ ಆಳವಾದ ನಿದ್ರೆ. ಈ ಸ್ಟೇಜ್ನಲ್ಲಿ ನಿದ್ರಿಸುವ ವ್ಯಕ್ತಿಯನ್ನು ಎಬ್ಬರಿಸುವುದು ಕಷ್ಟ ಮತ್ತು ಅವರನ್ನು ಎಬ್ಬರಿಸಿದರೆ ಅವರು ಕನ್ಫ್ಯೂಸ್ ಮತ್ತು ಡಿಸ್ಓರಿಯೆಂಟೆಡ್ ಫೀಲ್ ಮಾಡ್ತಾರೆ.
ಎನ್ ರೆಮ್ನ ಮೂರು ಸ್ಟೇಜಸ್ಗಳ ನಂತರ ವ್ಯಕ್ತಿ ರೆಮ್ ಸ್ಲೀಪ್ಗೆ ಎಂಟರ್ ಆಗುತ್ತಾನೆ ಮತ್ತು ಇದು ಕನಸು ಕಾಣುವ ಸಮಯ. ಈ ಸ್ಟೇಜ್ನಲ್ಲಿ ಹಾರ್ಟ್ ರೇಟ್ ಹೆಚ್ಚಾಗುತ್ತದೆ ಮತ್ತು ಬ್ರೈನ್ ರಿಲೇಟಿವ್ಲಿ ಹೆಚ್ಚು ಆಕ್ಟಿವ್ ಆಗಿರುತ್ತದೆ. ಬ್ರೈನ್ ಮೆಮೊರೀಸನ್ನು ಕನ್ಸಾಲಿಡೇಟ್ ಮಾಡಲು ಮತ್ತು ಎಮೋಷನ್ಸನ್ನು ಪ್ರೊಸೆಸ್ ಮಾಡಲು ಪ್ರಾರಂಭಿಸುತ್ತದೆ. ಇದಕ್ಕಾಗಿಯೇ ನಾವು ಕನಸು ಕಾಣುತ್ತೇವೆ. ಸ್ಲೀಪ್ ವಾಕಿಂಗ್ಗೆ ಬರುವುದಾದರೆ ಅದು ರೆಮ್ ಸ್ಟೇಜ್ನಲ್ಲಿ ಆಗುವುದಿಲ್ಲ. ಸ್ಲೀಪ್ ವಾಕಿಂಗ್ ಆಗುವುದು ಅತ್ಯಂತ ಆಳವಾದ ನಿದ್ರೆಯಲ್ಲಿ, ಎನ್ ರೆಮ್ನ ಸ್ಟೇಜ್ ಮೂರರಲ್ಲಿ. ವ್ಯಕ್ತಿ ತನ್ನ ನಿದ್ರೆಯಲ್ಲಿ ನಡೆಯಲು ಪ್ರಾರಂಭಿಸಿದಾಗ ಅವನ ಕಣ್ಣುಗಳು ಓಪನ್ ಆಗಿರಬಹುದು. ಅವನು ತನ್ನ ಸುತ್ತಲಿನ ವಸ್ತುಗಳಿಗೆ ರಿಯಾಕ್ಟ್ ಮಾಡ್ತಿರಬಹುದು. ಅವರಿಗೆ ಪ್ರಜ್ಞೆ ಇದೆ ಮತ್ತು ಎದ್ದಿರುವಂತೆ ಕಾಣಿಸಬಹುದು. ಆದರೆ ನಿಜವಾಗಿ ಅವರ ಎಲ್ಲ ಸೆನ್ಸರಿ ಪರ್ಸೆಪ್ಷನ್ಸ್ ಬಹುತೇಕ ಇನ್ಆಕ್ಟಿವ್ ಆಗಿರುತ್ತವೆ. ಅವನ ಕಣ್ಣುಗಳು ಓಪನ್ ಇರಬಹುದು, ಆದರೆ ನಮ್ಮಂತೆ ವಸ್ತುಗಳನ್ನು ನೋಡುವುದಿಲ್ಲ, ಸ್ಮೆಲ್ ಮಾಡಲು ಅಥವಾ ಕೇಳಿಸಿಕೊಳ್ಳಲು ಸಾಧ್ಯವಾಗುವುದಿಲ್ಲ. ಅವನ ಹ್ಯಾಬಿಟ್ ಮತ್ತು ಕೆಲವು ವಸ್ತುಗಳಿಂದ ಅಲ್ಲಿ ಇಲ್ಲಿ ಹೊಡೆದುಕೊಂಡು ತನ್ನ ದಾರಿ ಕಂಡುಕೊಳ್ಳಬಹುದು. ಆದರೆ ನಿಜವಾಗಿ ಅವನು ಇವುಗಳನ್ನು ಮಾಡುವ ಬಗ್ಗೆ ಯೋಚಿಸುವುದಿಲ್ಲ. ಹೆಚ್ಚಾಗಿ ಸ್ಲೀಪ್ ವಾಕರ್ಸ್ಗಳ ಕಣ್ಣುಗಳು ಮೇಲಕ್ಕೆ ರೋಲ್ಡ್ ಆಗಿರುತ್ತೆ ಮತ್ತು ಅವರ ಮುಖದಲ್ಲಿ ಬ್ಲ್ಯಾಂಕ್ ಎಕ್ಸ್ಪ್ರೆಷನ್ ಇರುತ್ತದೆ. ಮತ್ತು ಅತ್ಯಂತ ಇಂಪಾರ್ಟೆಂಟ್ ವಿಷಯ ಏನೆಂದರೆ, ಸ್ಲೀಪ್ ವಾಕಿಂಗ್ ಸಮಯದಲ್ಲಿ ಏನು ಆಯಿತು ಎಂಬುದು ಎದ್ದ ನಂತರ ಮರೆತು ಹೋಗುತ್ತೆ. ಯಾರಾದರೂ ಸ್ಲೀಪ್ ವಾಕಿಂಗ್ ಸಮಯದಲ್ಲಿ ಎಬ್ಬರಿಸಿದರೆ ಅವರು ಸ್ವಲ್ಪ ಸಮಯ ಕನ್ಫ್ಯೂಸ್ಡ್ ಮತ್ತು ಡಿಸ್ಓರಿಯೆಂಟೆಡ್ ಆಗಿ ಉಳಿಯುತ್ತಾರೆ. ಎನ್ ರೆಮ್ನ ಸ್ಟೇಜ್ ತ್ರೀ ಸ್ಲೀಪ್ನಿಂದ ಯಾರಾದರೂ ಎದ್ದ ನಂತರ ಇದೇ ಬಿಹೇವಿಯರ್. ಮಾನವರಿಗೆ ಸ್ಲೀಪ್ ಸೈಕಲ್ ಇರುತ್ತದೆ ಮತ್ತು ಪ್ರತಿ ಸ್ಲೀಪ್ ಸೈಕಲ್ನಲ್ಲಿ ನಾವು ಎಲ್ಲ ನಾಲ್ಕು ಸ್ಟೇಜ್ಗಳ ಮೂಲಕ ಹೋಗುತ್ತೇವೆ: N one, N two, N three, R E M sleep. ಮತ್ತು ನಂತರ ಮತ್ತೆ ಎನ್ ಒನ್ಗೆ ಬಂದ ಸ್ಲೀಪ್ ಸೈಕಲ್ ನೈಂಟಿ ಮಿನಿಟ್ಸ್ನಿಂದ ಹಂಡ್ರೆಡ್ ಆ್ಯಂಡ್ ಟೆನ್ ಮಿನಿಟ್ಸ್ವರೆಗೆ ಇರುತ್ತದೆ. ನೀವು ನಿದ್ರೆಗೆ ಹೋದಾಗ ರಾತ್ರಿಯ ಮೊದಲ ಅರ್ಧದಲ್ಲಿ ಸ್ಲೀಪ್ ಸೈಕಲ್ನಲ್ಲಿ ಎನ್ ತ್ರೀನ ಡ್ಯೂರೇಷನ್ ರಿಲೇಟಿವ್ಲಿ ಹೆಚ್ಚಿರುತ್ತದೆ ಮತ್ತು ಬೆಳಗ್ಗೆ ಹತ್ತಿರ ಬಂದಂತೆ ರೆಮ್ ಸ್ಲೀಪ್ ಹೆಚ್ಚು ಟೈಮ್ ತೆಗೆದುಕೊಳ್ಳಲು ಪ್ರಾರಂಭಿಸುತ್ತದೆ. ಎನ್ ಒನ್ ಸ್ಲೀಪ್ನಿಂದ ಎದ್ದೇಳುವುದು ಅತ್ಯಂತ ಕಂಫರ್ಟೇಬಲ್. ಎನ್ ಒನ್ ಸ್ಲೀಪ್ನಿಂದ ಎದ್ದಾಗ ನೀವು ಫ್ರೆಶ್ ಮತ್ತು ಎನರ್ಜೆಟಿಕ್ ಫೀಲ್ ಮಾಡ್ತೀರಿ. ಆದರೆ ಎನ್ ತ್ರೀ ಸ್ಲೀಪ್ನಿಂದ ಎದ್ದ ನಂತರ ನೀವು ನಿದ್ರೆ ನಿದ್ರೆ ಮತ್ತು ಡ್ರೌಸಿ ಅನ್ನಿಸುತ್ತಲೇ ಇರ್ತೀರಿ. ಇದೇ ರೀಸನ್ಗಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಪಾಪ್ಯುಲರ್ ಆದ ಅಡ್ವೈಸ್, ನೀವು ಸೆವೆನ್ ಪಾಯಿಂಟ್ ಫೈವ್ ಅವರ್ಸ್ ಅಥವಾ ನೈನ್ ಅವರ್ಸ್ ನಿದ್ರಿಸಬೇಕು. ಏಕೆಂದರೆ ಹೆಚ್ಚಾಗಿ ಇದು ಸ್ಲೀಪ್ ಸೈಕಲ್ನ ಎಂಡ್ ಆಗಿರುತ್ತೆ. ಪ್ರತಿ ಸ್ಲೀಪ್ ಸೈಕಲ್ ಒಂದೂವರೆ ಗಂಟೆ ಇರುತ್ತದೆ ಎಂದು ಅಸ್ಯೂಮ್ ಮಾಡಲಾಗಿದೆ. ಆದರೆ ಇದು ಪ್ರತಿ ವ್ಯಕ್ತಿಯ ಮೇಲೆ ಡಿಪೆಂಡ್ ಆಗಿರುತ್ತದೆ. ನಿಮ್ಮ ಸ್ಲೀಪ್ ಸೈಕಲ್ ಎಕ್ಸಾಕ್ಟ್ಲಿ ಎಷ್ಟು ಲಾಂಗ್ ಇದೆ ಎಂದು ನೀವೇ ಮಾನಿಟರ್ ಮಾಡಬೇಕು. ನೀವು ಯಾವಾಗ ಎದ್ದಾಗ ಫ್ರೆಶ್ ಫೀಲ್ ಮಾಡ್ತೀರಾ ಎಂದು ನಿಮಗೆ ಹೇಳುತ್ತದೆ ನೀವು ಎನ್ ಒನ್ ಸ್ಲೀಪ್ನಿಂದ ಅಥವಾ ಬೇರೆ ಸ್ಟೇಜ್ನಿಂದ ಎದ್ದಿದ್ದೀರಾ ಎಂದು. ಸ್ಲೀಪ್ ವಾಕಿಂಗ್ಗೆ ಬರುವುದಾದರೆ ಸ್ಲೀಪ್ ವಾಕಿಂಗ್ ಎಪಿಸೋಡ್ಸ್ ಮಿನಿಟ್ಸ್ನಿಂದ ಕೆಲವು ಗಂಟೆಗಳವರೆಗೆ ಇರಬಹುದು. ಫ್ರೀಕ್ವೆನ್ಸಿ ಕೂಡ ವೇರಿ ಆಗುತ್ತದೆ. ಕೆಲವರಿಗೆ ಮಂತ್ಗೆ ಒಂದು ಎಪಿಸೋಡ್ ಬರುತ್ತದೆ ಮತ್ತು ಕೆಲವರಿಗೆ ವೀಕ್ಗೆ ಮಲ್ಟಿಪಲ್ ಎಪಿಸೋಡ್ಸ್ನೊಂದಿಗೆ ಸ್ಟ್ರಗಲ್ ಮಾಡುತ್ತಾರೆ. ಮತ್ತು ವ್ಯಕ್ತಿ ಸ್ಲೀಪ್ ವಾಕಿಂಗ್ ಮಾಡುವಾಗ ಏನೆಲ್ಲ ಮಾಡ್ತಾರೆ? British Australian artist Lee Hardwin example ನೋಡೋಣ. ಈ ವ್ಯಕ್ತಿ ಸ್ಲೀಪ್ ವಾಕಿಂಗ್ ಮಾಡುವಾಗ ಪೇಂಟ್ ಮಾಡ್ತಿದ್ದ. ಇದು ಟ್ರೂ ಸ್ಟೋರಿ. ಇವನು ಹದಿನೈದು ವರ್ಷದವನಾಗಿದ್ದಾಗ ಸ್ಲೀಪ್ ವಾಕಿಂಗ್ ಮಾಡುವಾಗ ಫೇಮಸ್ ಹಾಲಿವುಡ್ ಆಕ್ಟರ್ಸ್ಗಳ ಮೂರು ಪೇಂಟಿಂಗನ್ನು ಡ್ರಾ ಮಾಡಿದ್ದ. ಮತ್ತು ಅತ್ಯಂತ ವಿಚಿತ್ರ ವಿಷಯ ಏನೆಂದರೆ ಇವನು ಎದ್ದಾಗ ಏನೂ ಡ್ರಾ ಮಾಡ್ತಿರಲಿಲ್ಲ.
ಅವನು ಪೇಂಟಿಂಗ್ ಮಾಡ್ತಿದ್ದು ಕೇವಲ ನಿದ್ರೆಯಲ್ಲಿ ಮಾತ್ರ. ಇದೇ ಥರ ಸ್ಕಾಟ್ಲ್ಯಾಂಡ್ನಲ್ಲಿ ಸಿಮಿಲರ್ ಕೇಸ್ ಇತ್ತು. ಅಲ್ಲಿ ರಾಬರ್ಟ್ ವುಡ್ ರಾತ್ರಿ ಎದ್ದು ಅಡುಗೆ ಮಾಡ್ತಿದ್ದ. ಅವನು ನಿದ್ರೆಯಲ್ಲಿ ಆಮ್ಲೆಟ್ ಮತ್ತು ಪಾಸ್ಟಾ ಇಂತಹ ಡಿಶ್ ಮಾಡ್ತಿದ್ದ. ಇದರಿಂದ ಅವನಿಗೆ ಸ್ಲೀಪ್ ವಾಕಿಂಗ್ ಚೆಫ್ ಎಂಬ ಟೈಟಲ್ ಸಿಕ್ಕಿತು. ಭಾರತದಲ್ಲಿ ಕೂಡ ಕೆಲವು ಫೇಮಸ್ ಎಕ್ಸಾಂಪಲ್ಸ್ ಇವೆ. ಕ್ರಿಕೆಟರ್ ಸಚಿನ್ ತೆಂಡೂಲ್ಕರ್ ತನ್ನ ಕೆರಿಯರ್ನ ಅರ್ಲಿಯರ್ ಸ್ಟೇಜ್ನಲ್ಲಿ ಸ್ಲೀಪ್ ವಾಕಿಂಗ್ ಮಾಡ್ತಿದ್ರು. ಒಂದು ಇಂಟರ್ವ್ಯೂನಲ್ಲಿ ಸೌರವ್ ಗಂಗೂಲಿ ಹೇಳಿದ್ದು, ನೈನ್ಟೀನ್ ನೈಂಟೀಸ್ನಲ್ಲಿ ಅವರು ಇಂಗ್ಲೆಂಡ್ನಲ್ಲಿ ರೂಮ್ಮೇಟ್ಸ್ ಆಗಿದ್ದಾಗ ಸಚಿನ್ ರಾತ್ರಿ ಒಂದರಿಂದ ಒಂದೂವರೆ ಗಂಟೆಗೆ ಎದ್ದು ರೂಮ್ನಲ್ಲಿ ಉದ್ದೇಶವಿಲ್ಲದೆ ನಡೆದು ನಂತರ ಚೇರ್ನಲ್ಲಿ ಕೂತುಕೊಳ್ತಿದ್ರು.
रूममेट था दोनों इंग्लैंड में। तो एक दिन रात को देखा कि ये बंदा ना चल रहा है रूम में, घूम घूम के घूम घूम के चेयर पे बैठ।
ಗಂಗೂಲಿ ಸಚಿನ್ಗೆ ನೀನು ಇದನ್ನು ಏಕೆ ಮಾಡ್ತೀಯಾ ಎಂದು ಕೇಳಿದಾಗ ಅವರು ರಿಪ್ಲೈ ಮಾಡಿದ್ದು, ನಾನು ಸ್ಲೀಪ್ ವಾಕರ್ ಎಂದು.
तो मैंने उसको अगला दिन कहा, यार तू तो डरा रहा है मुझे, तू कर क्या रहा है रात को? हाँ, नहीं नहीं मैं रात को चलता हूँ नींद में। तो उसको ये आदत थी रात को नींद में चलना।
ಆದರೆ ಅನ್ಫಾರ್ಚುನೇಟ್ಲಿ ವಿಷಯ ಏನಂದರೆ, ಸ್ಲೀಪ್ ವಾಕಿಂಗ್ ಮಾಡುವಾಗ ಎಲ್ಲರೂ ಎಷ್ಟು ಕ್ರಿಯೇಟಿವ್ ಮತ್ತು ತಾಳ್ಮೆಯಿಂದ ಇರೋದಿಲ್ಲ. ಅನೇಕ ಸಲ ಜನರು ವೈಲೆಂಟ್ ಆಗುತ್ತಾರೆ ಮತ್ತು ಕ್ರೈಮ್ಸ್ ಕಮಿಟ್ ಮಾಡ್ತಾರೆ. ಕನ್ನಡದಲ್ಲಿ ಕೆನೆತ್ ಪಾರ್ಕ್ಸ್ನ ಕೇಸ್ನಂತೆ. ಇದರ ಬಗ್ಗೆ ಇನ್ನೂ ವಿಡಿಯೋದಲ್ಲಿ ಆಮೇಲೆ ಮಾತಾಡೋಣ. ಆದರೆ ಮೊದಲು ಸ್ಲೀಪ್ ವಾಕಿಂಗ್ ಏಕೆ ಬರುತ್ತದೆ ಎಂದು ನೋಡೋಣ. ಭಾರತದಲ್ಲಿ ಸ್ಲೀಪ್ ವಾಕಿಂಗ್ ರಿಲೇಟೆಡ್ ಅನೇಕ ರೂಮರ್ಸ್ಗಳಿವೆ. ಕೆಲವರು ಇದನ್ನು ಗೋಸ್ಟ್ಗೆ ಕನೆಕ್ಟ್ ಮಾಡ್ತಾರೆ, ಕೆಲವರು ಹೇಳೋದು ಇದು ಹಿಂದಿನ ಜನ್ಮದ ಮೆಮೊರೀಸ್ಗಳಿಂದ ಆಗುತ್ತದೆ ಎಂದು. ಆದರೆ ಸ್ನೇಹಿತರೆ, ನಿಜ ವಿಷಯ ಏನಂದರೆ ಇದಕ್ಕೆ ಗೋಸ್ಟ್, ಪಾಸ್ಟ್ ಲೈಫ್ ಅಥವಾ ಸ್ಪಿರಿಟ್ಸ್ಗೆ ಯಾವುದೇ ಸಂಬಂಧವಿಲ್ಲ. ಸ್ಲೀಪ್ ವಾಕಿಂಗ್ ಸಂಪೂರ್ಣವಾಗಿ ನ್ಯೂರೋಲಾಜಿಕಲ್ ಫಿನೋಮಿನಾ. ಇದು ಬ್ರೈನ್ನ ಇನ್ಕಂಪ್ಲೀಟ್ ಅವೇಕಿಂಗ್ನಿಂದ ಆಗುತ್ತದೆ. ಅಂದರೆ ಮಾನವನ ಬ್ರೈನ್ನ ಕೆಲವು ಭಾಗ ನಿದ್ರೆಯಲ್ಲಿ ಉಳಿಯುತ್ತದೆ, ಆದರೆ ಕೆಲವು ಭಾಗಗಳು ಎದ್ದಿರುತ್ತವೆ. ಇದು ಏಕೆ ಆಗುತ್ತದೆ ಎಂಬುದು ಎಕ್ಸಾಕ್ಟ್ ರೀಸನ್ ಇನ್ನೂ ಸ್ಪಷ್ಟವಾಗಿಲ್ಲ. ಆದರೆ ಲೇಟೆಸ್ಟ್ ಸೈಂಟಿಫಿಕ್ ರಿಸರ್ಚ್ಗಳ ಪ್ರಕಾರ ಬಾಡಿ ಡೀಪ್ ಸ್ಲೀಪ್ಗೆ ಹೋಗಲು ಪ್ರಿಪೇರ್ ಆಗುತ್ತಿರುವಾಗ ಯಾವಾಗ ಎನ್ ತ್ರೀ ಸ್ಟೇಜ್ಗೆ ಹೋಗಲು ಪ್ರಿಪೇರ್ ಆಗುತ್ತಿರುತ್ತದೆಯೇ ಆವಾಗ ಏನಾದರೂ ಈ ಟ್ರಾನ್ಸಿಷನ್ ನೀಟಾಗಿ ಆಗದಿದ್ದರೆ ಗಾಢ ನಿದ್ರೆ ಮತ್ತು ಎದ್ದಿರುವ ನಿದ್ರೆ ಇವೆರಡು ಪ್ರೋಸೆಸ್ ಓವರ್ಲ್ಯಾಪ್ ಆಗುತ್ತದೆ. ಏಕೆಂದರೆ ಯಾರಾದರೂ ಸ್ಲೀಪ್ ವಾಕಿಂಗ್ ಮಾಡುವಾಗ ಬ್ರೈನ್ನ ಮೂವ್ಮೆಂಟ್ ಕಂಟ್ರೋಲ್ ಮಾಡುವ ಭಾಗ ಎದ್ದಿರುತ್ತದೆ, ಆದರೆ ಕಾನ್ಸಿಯಸ್ನೆಸ್ ಕಂಟ್ರೋಲ್ ಮಾಡುವ ಭಾಗ ನಿದ್ರೆಯಲ್ಲೇ ಉಳಿಯುತ್ತದೆ. ಇದಕ್ಕಾಗಿಯೇ ಸ್ಲೀಪ್ ವಾಕಿಂಗ್ ಸಮಯದಲ್ಲಿ ಮೋಟಾರ್ ಆಕ್ಟಿವಿಟೀಸ್ ಪಾಸಿಬಲ್ ಇರುತ್ತವೆ. ಜನರು ನಡೆದಾಡಬಹುದು, ಕೂತ್ಕೊಳ್ಳಬಹುದು, ನಿಂತ್ಕೊಳ್ಳಬಹುದು ಮತ್ತು ಕೆಲವರು ಕಾರ್ ಡ್ರೈವ್ ಮಾಡಬಹುದು, ಕುಕ್ ಮಾಡಬಹುದು ಮತ್ತು ಪೇಂಟ್ ಕೂಡ ಮಾಡಬಹುದು. ಇದು ಪಾಸಿಬಲ್ ಏಕೆಂದರೆ ಬ್ರೈನ್ನ ಹೈಯರ್ ನ್ಯೂರಲ್ ಸ್ಟ್ರಕ್ಚರ್ಸ್ನ ಇನ್ವಾಲ್ವ್ಮೆಂಟ್ ಇಲ್ಲದೆಯೇ ಬ್ರೈನ್ ಸ್ಟೆಮ್ ಮತ್ತು ಸೆರೆಬೆಲ್ಲಮ್ ಇಂತಹ ಪಾರ್ಟ್ಸ್ ಕಾಂಪ್ಲೆಕ್ಸ್ ಎಮೋಷನ್ ಮತ್ತು ಮೋಟಾರ್ ಬಿಹೇವಿಯರ್ಸ್ ಕಂಟ್ರೋಲ್ ಮಾಡಬಹುದು. ನಮ್ಮ ದೇಹದ ಆಟೋನಮಿಕ್ ನರ್ವಸ್ ಸಿಸ್ಟಮ್ ನೀವು ಸ್ಕೂಲ್ನಲ್ಲಿ ಓದಿದಂತೆ ನಮ್ಮ ಅನುಮತಿ ಇಲ್ಲದೆ ನಮ್ಮನ್ನು ಉಸಿರಾಡುವಂತೆ ಮಾಡುತ್ತದೆ. ಹಾರ್ಟ್ ರೇಟ್ ಮತ್ತು ಡೈಜೆಷನ್ ಇಂತಹ ಫಿಸಿಯಾಲಜಿಕಲ್ ಫಂಕ್ಷನ್ ಕಂಟ್ರೋಲ್ ಮಾಡುತ್ತದೆ. ನಮ್ಮ ಬಾಡಿಗೆ ಈ ಟಾಸ್ಕ್ಗಳನ್ನು ಮಾಡಲು ಯೋಚನೆ ಮಾಡುವ ಅಗತ್ಯವಿಲ್ಲ. ಆಟೋನಮಿಕ್ ನರ್ವಸ್ ಸಿಸ್ಟಮ್ಗೆ ಎರಡು ಬ್ರಾಂಚಸ್ಗಳಿವೆ. Sympathetic branch fight or flight response ಅನ್ನು ಕಂಟ್ರೋಲ್ ಮಾಡಲು, ಅಂದರೆ ತೊಂದರೆ ಎದುರಾದಾಗ ನಮ್ಮ ರೆಸ್ಪಾನ್ಸ್ ಕಂಟ್ರೋಲ್ ಮಾಡುತ್ತದೆ. ಮತ್ತು ಇನ್ನೊಂದು parasympathetic branch rest and digest response control ಮಾಡಲು.
ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಸ್ಲೀಪ್ ವಾಕರ್ಸ್ಗಳ ಆಟೋನಮಿಕ್ ನರ್ವಸ್ ಸಿಸ್ಟಮ್ ಬಗ್ಗೆ ಇಂಟ್ರೆಸ್ಟಿಂಗ್ ಡಿಸ್ಕವರಿ ಆಯಿತು. ಈ ರಿಸರ್ಚ್ ಕಂಡುಹಿಡಿದಿದ್ದು ಸ್ಲೀಪ್ ವಾಕರ್ಸ್ಗಳಲ್ಲಿ ಎನ್ ತ್ರೀ ಸ್ಲೀಪ್ ಸಮಯದಲ್ಲಿ ಸಿಂಪಥೆಟಿಕ್ ಬ್ರಾಂಚ್ ಲೆಸ್ ಆಕ್ಟಿವ್ ಆಗಿರುತ್ತದೆ, ಆದರೆ ಪ್ಯಾರಾಸಿಂಪಥೆಟಿಕ್ ಬ್ರಾಂಚ್ ಎಲಿವೇಟೆಡ್ ಆಗಿ ಉಳಿಯುತ್ತದೆ. ಇದರರ್ಥ rest and digest response active ಆಗುತ್ತದೆ, ಆದರೆ ಫೈಟ್ ಆರ್ ಫ್ಲೈಟ್ ರೆಸ್ಪಾನ್ಸ್ ತುಂಬ ಕಡಿಮೆ ಆಗುತ್ತವೆ. ಇದು ಶಾಕಿಂಗ್ ಡಿಸ್ಕವರಿ ಆಗಿತ್ತು, ಏಕೆಂದರೆ ಇದಕ್ಕಿಂತ ಮೊದಲು ಸ್ಲೀಪ್ ವಾಕರ್ಸ್ಗಳ ಡೀಪ್ ಸ್ಲೀಪ್ನಲ್ಲಿ lower rest and digestive response ಮತ್ತು higher fight or flight response ಇರುತ್ತದೆ ಎಂದು ನಂಬಲಾಗುತ್ತಿತ್ತು ಮತ್ತು ಇದೇ ಸ್ಲೀಪ್ ವಾಕಿಂಗ್ಗೆ ಪರಿಹಾರ ಎಂದು ಅನೇಕರು ನಂಬುತ್ತಿದ್ದರು. ಆದರೆ ಲೇಟೆಸ್ಟ್ ರಿಸರ್ಚ್ ಎಕ್ಸಾಕ್ಟ್ ಆಪೋಸಿಟ್ ತೋರಿಸಿತು. ಕೆಲವು ರೀಸೆಂಟ್ ಸ್ಟಡೀಸ್ ಪ್ರಕಾರ ವಯಸ್ಸಾದವರಲ್ಲಿ sleep walking neuro degenerative disease ಆದ ಡಿಮೆನ್ಷಿಯಾ, ಪಾರ್ಕಿನ್ಸನ್ಸ್ ಡಿಸೀಸ್ ಅಥವಾ ಕಾಗ್ನಿಟಿವ್ ಡಿಕ್ಲೈನ್ನ ಸೈನ್ ಆಗಿರಬಹುದು. ಇನ್ನೊಂದು ಕಾಮನ್ ಮಿತ್ ಇಲ್ಲಿ ಸ್ಲೀಪ್ ವಾಕ್ ಮಾಡುವಾಗ ಜನರು ಜೋಂಬೀಸ್ನಂತೆ ಕೈಗಳನ್ನು ಮೇಲೆ ಮಾಡ್ತಾರೆ ಎಂಬುದು. ಆದರೆ ಅದು ನಿಜ ಅಲ್ಲ. ಅದಲ್ಲದೆ ಇನ್ನೊಂದು ಮಿಸ್ಕಾನ್ಸೆಪ್ಷನ್ ಜನರಿಗೆ ಇರುವುದು ಸ್ಲೀಪ್ ವಾಕರ್ಸ್ ಅನ್ನು ಎಬ್ಬರಿಸಿದರೆ ಅವರಿಗೆ ಹಾರ್ಟ್ ಅಟ್ಯಾಕ್ ಆಗಬಹುದು ಅಥವಾ ಕೋಮಾಗೆ ಹೋಗಬಹುದು ಎಂದು. ಇದು ಕೂಡ ನಿಜ ಅಲ್ಲ. ಆದರೆ ನಾನು ಮೊದಲೇ ಹೇಳಿದಂತೆ ಅವರನ್ನು ಎಬ್ಬರಿಸದೇ ಇರುವುದೇ ಬೆಟರ್, ಏಕೆಂದರೆ ಅವರು ಕನ್ಫ್ಯೂಸ್ಡ್ ಮತ್ತು ಡಿಸ್ಓರಿಯೆಂಟೆಡ್ ಫೀಲ್ ಮಾಡ್ತಾರೆ.
ಮತ್ತೆ ಇನ್ನೊಂದು ಕ್ವಶನ್, ಗ್ಲೋಬಲಿ ಎಷ್ಟು ಜನರಿಗೆ ಈ ಸ್ಲೀಪ್ ಡಿಸಾರ್ಡರ್ ಇದೆ?
ಈ ಮೆಟಾ ಅನಾಲಿಸಿಸ್ ಪ್ರಕಾರ ಸಿಕ್ಸ್ ಪಾಯಿಂಟ್ ನೈನ್ ಪರ್ಸೆಂಟ್ ಜನರು ತಮ್ಮ ಜೀವನದಲ್ಲಿ ಕನಿಷ್ಠ ಒಮ್ಮೆ ಸ್ಲೀಪ್ ವಾಕ್ ಮಾಡುತ್ತಾರೆ. ಸ್ಲೀಪ್ ವಾಕಿಂಗ್ ಮಕ್ಕಳಲ್ಲಿ ಅತ್ಯಂತ ಕಾಮನ್. ಸ್ಲೀಪ್ ವಾಕಿಂಗ್ ಎಪಿಸೋಡ್ಸ್ ಹೆಚ್ಚಾಗಿ ಕಾಣಿಸಿಕೊಳ್ಳುವುದು ಏಳರಿಂದ ಹದಿನೈದು ವರ್ಷದ ವಯಸ್ಸಿನ ಮೇಲ್ಸ್ಗಳಲ್ಲಿ. ಆದರೆ ಫಾರ್ಚುನೇಟ್ಲಿ ಹೆಚ್ಚಿನ ಕೇಸಸ್ನಲ್ಲಿ ಅವರು ಅಡಲ್ಟ್ಹುಡ್ ತಲುಪುವ ಹೊತ್ತಿಗೆ ಇದು ನಿಲ್ಲುತ್ತದೆ. ಮಕ್ಕಳು ಸ್ಲೀಪ್ ವಾಕ್ ಮಾಡುವಾಗ ಅವರು ಹೆಚ್ಚಾಗಿ ಶಾಂತಿಯಿಂದ ಮತ್ತು ಸುಸ್ತು ಆಗಿರುವಂತೆ ಕಾಣಿಸುತ್ತಾರೆ. ಆದರೆ adult sleep walkers quick movements ಮಾಡುತ್ತಾರೆ. ಅವರು ಅರ್ಜೆಂಟ್ನಲ್ಲಿ ಇರುವಂತೆ ಅವರು ವೇಗವಾಗಿ ನಡೆಯಲು ಪ್ರಾರಂಭಿಸುತ್ತಾರೆ. ಕೆಲವೊಮ್ಮೆ ಕೆಲವು ವರ್ತನೆಗಳು ವಿಚಿತ್ರವಾಗಿ ಜನರನ್ನು ಭಯಪಡಿಸುವಂತೆ ಮಾಡುತ್ತಾರೆ. ಮಕ್ಕಳು ಮತ್ತು ಅಡಲ್ಟ್ ಸ್ಲೀಪ್ ವಾಕರ್ಸ್ಗಳ ನಡುವೆ ಅಂತಹ ಡಿಫರೆನ್ಸ್ ಏಕೆ ಇದೆ ಎಂಬುದರ ಎಕ್ಸಾಕ್ಟ್ ರೀಸನ್ ನಮಗೆ ಇನ್ನೂ ಗೊತ್ತಿಲ್ಲ. ಸೈಂಟಿಸ್ಟ್ ಇನ್ನೂ ಕಂಡುಹಿಡಿಯಲು ಟ್ರೈ ಮಾಡ್ತಿದ್ದಾರೆ. ನೀವು ಸ್ಲೀಪ್ ವಾಕ್ ಮಾಡ್ತೀರಾ ಇಲ್ಲವಾ ಅನ್ನೋದನ್ನು ಡಿಸೈಡ್ ಮಾಡುವುದು ಜೆನೆಟಿಕ್ಸ್. ಜೆನೆಟಿಕ್ಸ್ ಒಂದು ದೊಡ್ಡ ರೋಲ್ ಪ್ಲೇ ಮಾಡುತ್ತೆ. ಜಾಮಾ ಪೀಡಿಯಾಟ್ರಿಕ್ಸ್ನಲ್ಲಿ ಪಬ್ಲಿಷ್ ಆದ ಸ್ಟಡಿ ಪ್ರಕಾರ ಒಬ್ಬ ಪೇರೆಂಟ್ ಮಾತ್ರ ಸ್ಲೀಪ್ ವಾಕಿಂಗ್ ಹಿಸ್ಟ್ರಿ ಇರುವ ಮಕ್ಕಳಿಗೆ forty seven point four percent chance sleep walking ಇರುತ್ತದೆ. ಆದರೆ ಎರಡು ಪೇರೆಂಟ್ಸ್ಗೆ ಸ್ಲೀಪ್ ವಾಕಿಂಗ್ ಹಿಸ್ಟ್ರಿ ಇದ್ದರೆ ಚಾನ್ಸ್ ಸಿಕ್ಸ್ ಪಾಯಿಂಟ್ ಒನ್ ಪರ್ಸೆಂಟ್ಗೆ ಇನ್ಕ್ರೀಸ್ ಆಗುತ್ತದೆ. ಆದರೆ ಪೇರೆಂಟ್ಸ್ಗೆ ಸ್ಲೀಪ್ ವಾಕಿಂಗ್ ಹಿಸ್ಟ್ರಿ ಇಲ್ಲದೆ ಮಕ್ಕಳಿಗೆ ಕೇವಲ ಇಪ್ಪತ್ತೆರಡು ಪಾಯಿಂಟ್ ಐದು ಪರ್ಸೆಂಟ್ ಚಾನ್ಸ್ ಸ್ಲೀಪ್ ವಾಕಿಂಗ್ ಇರುತ್ತದೆ. ರಿಸರ್ಚರ್ಸ್ ಅವರು chromosome twenty Q twelve dash Q thirteen point ಟ್ವೆಲ್ನ genetics locus identify ಮಾಡಿದ್ದಾರೆ. ಅದು ಪಾಸಿಬ್ಲಿ ಮಕ್ಕಳು ಪೇರೆಂಟ್ಸ್ನಿಂದ ಸ್ಲೀಪ್ ವಾಕಿಂಗ್ ಡಿಸಾರ್ಡರ್ ಇನ್ಹೆರಿಟ್ ಮಾಡುವುದರಲ್ಲಿ ರೋಲ್ ಪ್ಲೇ ಮಾಡುತ್ತದೆ. ಆದರೆ ಜೆನೆಟಿಕ್ಸ್ ಹೊರತಾಗಿ ಸಸೆಪ್ಟಿಬಲ್ ಜನರಲ್ಲಿ ಸ್ಲೀಪ್ ವಾಕಿಂಗ್ ಎಪಿಸೋಡ್ ಟ್ರಿಗರ್ ಮಾಡುವ ಇತರ ಫ್ಯಾಕ್ಟರ್ಸ್ಗಳು ಇವೆ. ಮೊದಲ ದೊಡ್ಡ ರೀಸನ್ ಸ್ಲೀಪ್ ಡಿಪ್ರಿವೇಷನ್, ನಿದ್ರೆಯ ಕೊರತೆ. ನಮ್ಮ ದೇಹಕ್ಕೆ sufficient slow wave sleep proper ಆಗಿ ಎದ್ದೇಳಲು ಬೇಕು. ಅದರಿಂದ ವ್ಯಕ್ತಿ ಕರೆಕ್ಟಾಗಿ ನಿದ್ರೆ ಮಾಡದಿದ್ದರೆ ಅದು ಅವರ ಪಾರ್ಷಿಯಲ್ ಅವೇಕಿಂಗ್ ಮತ್ತು ಸ್ಲೀಪ್ ವಾಕಿಂಗ್ನ ಚಾನ್ಸ್ ಇನ್ಕ್ರೀಸ್ ಮಾಡುತ್ತದೆ. ಬ್ರೈನ್ ತನಗೆ ಬೇಕಾದ ನಿದ್ರೆಯನ್ನು ಪಡೆಯಲು ಟ್ರೈ ಮಾಡುತ್ತಾ ಡೀಪ್ ಸ್ಲೀಪ್ ಮೋಡ್ನಲ್ಲಿ ಜಾಸ್ತಿ ಸಮಯದವರೆಗೆ ಸ್ಟಕ್ ಆಗಿರುತ್ತದೆ ಮತ್ತು ಅದರಿಂದ ನಾವು ನೆಕ್ಸ್ಟ್ ಸ್ಟೇಜ್ಗೆ ಸ್ಮೂತ್ ಆಗಿ ಟ್ರಾನ್ಸಿಷನ್ ಆಗಲು ಸಾಧ್ಯವಾಗುವುದಿಲ್ಲ. ಎರಡನೆಯದಾಗಿ ಸ್ಟ್ರೆಸ್ ಕೂಡ ಸ್ಲೀಪ್ ವಾಕಿಂಗ್ನ ಎಪಿಸೋಡ್ ಟ್ರಿಗರ್ ಮಾಡಬಹುದು.
ಮೂರನೇದಾಗಿ ಅಬ್ಸ್ಟ್ರಕ್ಟಿವ್ ಸ್ಲೀಪ್ ಅಪೋನಿಯಾ. ಇದೊಂದು ಇಂಪಾರ್ಟೆಂಟ್ ಫ್ಯಾಕ್ಟರ್. ಇದು ಒಂದು ಬ್ರೀದಿಂಗ್ ಡಿಸಾರ್ಡರ್. ಇದರಲ್ಲಿ ವ್ಯಕ್ತಿ ನಿದ್ರಿಸುವಾಗ ಶಾರ್ಟ್ ಪೀರಿಯಡ್ ಆಫ್ ಟೈಮ್ಗೆ ಉಸಿರಾಟ ನಿಲ್ಲಬಹುದು. ಯಾರಿಗಾದರೂ ಸೆವೆರರ್ ಅಬ್ಸ್ಟ್ರಕ್ಟಿವ್ ಸ್ಲೀಪ್ ಅಪೋನಿಯಾ ಇದ್ದರೆ ಅವರ ಸ್ಲೀಪ್ ವಾಕಿಂಗ್ನ ಚಾನ್ಸ್ ಇನ್ಕ್ರೀಸ್ ಆಗುತ್ತದೆ. ಮೆಡಿಸಿನ್ಸ್ ಆದ ಸೆಡೇಟಿವ್ಸ್ ಆ್ಯಂಡ್ ಆ್ಯಂಟಿ ಡಿಪ್ರೆಸೆಂಟ್ ಮತ್ತು ಆ್ಯಂಟಿ ಸೈಕೋಟಿಕ್ಸ್ ಇವುಗಳನ್ನು ಹಾರ್ಟ್ ಡಿಸೀಸ್ ಮತ್ತು ಆಂಗ್ಸೈಟಿಗೆ ಟ್ರೀಟ್ ಮಾಡಲು ಬಳಸುತ್ತಾರೆ. ಆದರೆ ಅವು ಸ್ಲೀಪ್ ವಾಕಿಂಗ್ನ ರಿಸ್ಕನ್ನು ಇನ್ಕ್ರೀಸ್ ಮಾಡುತ್ತವೆ. ಇನ್ನೊಂದು ಸೈಡ್ನಲ್ಲಿ ಮಕ್ಕಳಲ್ಲಿ ಫೀವರ್ ಅಥವಾ ಯಾವುದೇ ಇತರ ಕಾಮನ್ ಅನಾರೋಗ್ಯದ ಸಮಸ್ಯೆ ಇದನ್ನು ಟ್ರಿಗರ್ ಮಾಡಬಹುದು. ಅಸ್ತಮ ಇರುವ ಮಕ್ಕಳಲ್ಲಿ ಸ್ಲೀಪ್ ವಾಕಿಂಗ್ನ ಹೆಚ್ಚು ಕೇಸಸ್ ಕಂಡುಬಂದಿವೆ. ಅಸ್ತಮದಿಂದ ಅವರಿಗೆ ಬೇಕಾದ ನಿದ್ರೆ ಸಿಗುವುದಿಲ್ಲ. ಅದು ಅಂತಹ ಮಕ್ಕಳಲ್ಲಿ ಸ್ಲೀಪ್ ವಾಕಿಂಗ್ ಟ್ರಿಗರ್ ಮಾಡುತ್ತವೆ. ಮತ್ತು ಈಗ ಸ್ನೇಹಿತರೆ, ವಿಡಿಯೋನ ಆರಂಭದ ಸ್ಟೋರಿಗೆ ಹಿಂತಿರುಗೋಣ. ಕ್ವಶನ್ ಏನಿತ್ತು? ವ್ಯಕ್ತಿ ಸ್ಲೀಪ್ ವಾಕಿಂಗ್ ಮಾಡುವಾಗ ಕ್ರೈಮ್ ಕಮಿಟ್ ಮಾಡಿದರೆ ಅವರನ್ನು ಆರೋಪಿ ಎಂದು ಕನ್ಸಿಡರ್ ಮಾಡ್ತಾರಾ? ಇದು ಲೀಗಲ್ ಮೈಂಡ್ ಫೀಲ್ಡ್. ಏಕೆಂದರೆ ಕ್ರಿಮಿನಲ್ ಲಾನಲ್ಲಿ ಎರಡು ವಿಷಯಗಳು ಇಂಪಾರ್ಟೆಂಟ್. ಒಂದು ಕಮಿಟ್ ಆಗಿರುವ ಕ್ರೈಮ್ ಮತ್ತು ಎರಡನೇದು ಇಂಟೆಂಟ್, ಗಿಲ್ಟಿ ಮೈಂಡ್. ಕ್ರೈಮ್ಗಾಗಿ ಕನ್ವಿಕ್ಟೆಡ್ ಆಗಲು ವ್ಯಕ್ತಿ ಕ್ರೈಮ್ ಕಮಿಟ್ ಮಾಡುವುದು ಮಾತ್ರ ನೆಸೆಸರಿ ಅಲ್ಲ, ಆದರೆ ಇಂಟೆಂಟ್ ಅನ್ನು ಕೂಡ ಪ್ರೂವ್ ಮಾಡಬೇಕು. ಕ್ರೈಮ್ ಕಮಿಟ್ ಮಾಡುವ ಹಿಂದಿನ ರೀಸನ್. ಸ್ಲೀಪ್ ವಾಕರ್ಸ್ನ ಕೇಸ್ನಲ್ಲಿ ಬಾಡಿ ಕ್ರೈಮ್ ಕಮಿಟ್ ಮಾಡುತ್ತದೆ, ಆದರೆ ಅವರ ಮೈಂಡ್ ಅದರಲ್ಲಿ ಇನ್ವಾಲ್ವ್ ಆಗಿರುವುದಿಲ್ಲ. ಅದರಿಂದ ಉದ್ದೇಶ ಇಲ್ಲದೆ ಕ್ರೈಮ್ ಆಗಿದೆ. ಕೆನೆತ್ ಪಾರ್ಕ್ಸ್ನ ಕೇಸ್ನಲ್ಲಿ ಕೂಡ ಅವನ ಲಾಯರ್ಸ್ ಕೋರ್ಟ್ನಲ್ಲಿ ಈ ಆರ್ಗ್ಯುಮೆಂಟ್ ಪ್ರೆಸೆಂಟ್ ಮಾಡಿದರು. ಕೆನೆತ್ ಪಾರ್ಕ್ಸ್ ಅನ್ನು ಕ್ರೈಮ್ಗಾಗಿ ರೆಸ್ಪಾನ್ಸಿಬಲ್ ಎಂದು ಹೋಲ್ಡ್ ಮಾಡಲಾಗುವುದಿಲ್ಲ, ಏಕೆಂದರೆ ಅವನು ಅದನ್ನು ಉದ್ದೇಶಪೂರ್ವಕವಾಗಿ ಮಾಡಿಲ್ಲ. ಅವನ ಬಾಡಿ ಕ್ರೈಮ್ ಕಮಿಟ್ ಮಾಡಿದರೂ ಅವನ ಮೈಂಡ್ ಗಿಲ್ಟಿ ಆಗಿರಲಿಲ್ಲ. ಮೆಡಿಕಲ್ ಎಕ್ಸ್ಪರ್ಟ್ಸ್ ಇದನ್ನು ಟೆಸ್ಟಿಫೈ ಮಾಡಿದರು, ಕ್ರೈಮ್ ಕಮಿಟ್ ಮಾಡುವಾಗ ಕೆನೆತ್ ಸ್ಲೀಪ್ ವಾಕಿಂಗ್ ಮಾಡ್ತಿದ್ದ ಎಂದು. ಮತ್ತು ಅದರಿಂದ ಜೂರಿ ಪಾರ್ಕ್ಸ್ ಅನ್ನು ಅಕ್ವಿಟ್ ಮಾಡಿತು. ಅವನು ಆರೋಪಿ ಅಲ್ಲ ಎಂದು ಪರಿಗಣಿಸಲಾಯಿತು. ಈ ಕೇಸ್ ಗ್ಲೋಬಲಿ ಸ್ಲೀಪ್ ವಾಕಿಂಗ್ ಡಿಫೆನ್ಸ್ಗಾಗಿ ಲ್ಯಾಂಡ್ ಮಾರ್ಕ್ ಕೇಸ್ ಆಯಿತು. ಆದರೆ ಸ್ನೇಹಿತರೆ, ನಿಮಗೆ ಹೇಳುವುದು ಇಂಪಾರ್ಟೆಂಟ್, ಸ್ಲೀಪ್ ವಾಕಿಂಗ್ನ ಡಿಫೆನ್ಸ್ ಯಾವಾಗಲೂ ಸಕ್ಸಸ್ಫುಲ್ ಆಗುವುದಿಲ್ಲ. ಅದನ್ನು ಅಲೋ ಮಾಡಿದರೆ ಯಾವುದೇ ವ್ಯಕ್ತಿ ಸ್ಲೀಪ್ ವಾಕಿಂಗ್ನ ಹಿಸ್ಟ್ರಿ ತೋರಿಸಿ ಕ್ರೈಮ್ ಕಮಿಟ್ ಮಾಡಿ ತಪ್ಪಿಸ್ಕೊಳ್ಬಹುದು. ಅಂತಹ ಕೇಸ್ನಲ್ಲಿ ಎಲ್ಲವೂ ಡಿಪೆಂಡ್ ಆಗಿರುವುದು ಜಡ್ಜ್ ಮತ್ತು ಲಾಯರ್ ಸ್ಲೀಪ್ ವಾಕರ್ಸ್ ಅನ್ನು ಎಷ್ಟು ನಂಬುತ್ತಾರೆ ಎಂಬುದರ ಮೇಲೆ. ನಾರ್ಮಲಿ ಕೋರ್ಟ್ ಸ್ಲೀಪ್ ವಾಕಿಂಗ್ನ ಡಿಫೆನ್ಸ್ ಬಗ್ಗೆ ತುಂಬಾ ಸಸ್ಪೆಕ್ಟೇಬಲ್ ಆಗಿರುತ್ತವೆ. ಏಕೆಂದರೆ ಅನೇಕ ಕ್ರಿಮಿನಲ್ಸ್ ಇದನ್ನು ಡಿಫೆನ್ಸ್ ಆಗಿ ಯೂಸ್ ಮಾಡಿ ತಮ್ಮನ್ನ ಸೇವ್ ಮಾಡಿಕೊಳ್ಳಲು ಟ್ರೈ ಮಾಡ್ತಾರೆ ಎಂದು ಅವರಿಗೆ ತಿಳಿದಿದೆ. ಒಬ್ಬ ಜಡ್ಜ್ ಇದನ್ನು ಕ್ವಾಗ್ಮೈರ್ ಆಫ್ ಲಾ, ಅಂದರೆ ಕಾನೂನಿನ ಬ್ಲೈಂಡ್ ಸ್ಪಾಟ್ ಎಂದು ಕರೆದರು. ಇದರಿಂದ ಸ್ಲೀಪ್ ವಾಕಿಂಗ್ನ ಡಿಫೆನ್ಸ್ ಕೋರ್ಟ್ನಲ್ಲಿ ತುಂಬಾ ಕಾಂಟ್ರವರ್ಸಲ್ ಆಗಿದೆ. ಸಾವಿರದ ಒಂಬೈನೂರ ತೊಂಬತ್ತೇಳು ಅಮೆರಿಕದಲ್ಲಿ ಸ್ಕಾಟ್ ಪ್ಯಾಕರ್ ಎಂಬ ವ್ಯಕ್ತಿ ತನ್ನ ವೈಫನ್ನು ಮನೆಯಲ್ಲೇ ಕೊಲೆ ಮಾಡಿದ್ದ.
Carmela Falater had forty-four stab
ಅವನ ಡಿಫೆನ್ಸ್ನಲ್ಲಿ ಅವನು ಕ್ಲೈಮ್ ಮಾಡಿದ್ದು ತಾನು ಸ್ಲೀಪ್ ವಾಕಿಂಗ್ ಮಾಡ್ತಿದ್ದ ಎಂದು. ಇಬ್ಬರು ಎಕ್ಸ್ಪರ್ಟ್ ಟೆಸ್ಟಿಫೈ ಮಾಡಿದರು ಸ್ಕಾಟ್ ಸ್ಲೀಪ್ ವಾಕಿಂಗ್ ಮಾಡ್ತಿದ್ದ ಎಂದು. ಆದರೆ ಕೋರ್ಟ್ನಲ್ಲಿ ಆರ್ಗ್ಯುಮೆಂಟ್ ಕೇಳಿದ ನಂತರ ಜರಿ ಕನ್ವಿನ್ಸ್ಡ್ ಆಗಲಿಲ್ಲ. ಮರ್ಡರ್ ವೆಪನ್ ಒಂದು ಹಂಟಿಂಗ್ ಸ್ಟೈಲ್ ಚಾಕು ಅವನ ಕಾರ್ನ ಸ್ಪೇರ್ ಟೈರ್ ಸ್ಟೋರೇಜ್ನಲ್ಲಿ ಸಿಕ್ಕಿತು. ಇದರಿಂದ ಅವರು ನಂಬಿದರು ಇವನು ಮರ್ಡರ್ ವೆಪನ್ ಅನ್ನು ಬಚ್ಚಿಡಲು ಪ್ರಯತ್ನ ಮಾಡಿದ್ದಾನೆ ಎಂದು.
ಈ ಇನ್ಸಿಡೆಂಟ್ ನಂತರ ಸ್ಕಾಟ್ ತನ್ನ ಬಟ್ಟೆಯನ್ನು ತೆಗೆದು ಅವುಗಳನ್ನು ಪ್ಲಾಸ್ಟಿಕ್ ಬ್ಯಾಗ್ನಲ್ಲಿ ಇಟ್ಟಿದ್ದ ಮತ್ತು ಇವುಗಳನ್ನು ಬಚ್ಚಿಟ್ಟ ನಂತರ ಅವನು ತನ್ನ ಪೈಜಾಮಾ ಹಾಕಿಕೊಂಡ. ಅವನ ಪಕ್ಕದ ಮನೆಯವನು ಗ್ರೇಸ್ಗೆ ಕೋರ್ಟಿನಲ್ಲಿ ಹೇಳಿದ್ದು, ಅವನು ತನ್ನ ಹೆಂಡತಿಯನ್ನು ಪೂಲ್ನಲ್ಲಿ ಮುಳುಗಿಸುವ ಮೊದಲು ಗ್ಲೌಸ್ ಹಾಕಿಕೊಂಡಿದ್ದ ಎಂದು. ಇದಲ್ಲದೆ ಒಬ್ಬ ಸ್ಲಿಪ್ ವಾಕರ್ ಒಂದೇ ಎಪಿಸೋಡ್ ಸಮಯದಲ್ಲಿ ಇಷ್ಟು ಅನೇಕ ವಿಷಯಗಳನ್ನು ಮಾಡುವುದು ಹೈಲಿ ಅನ್ಯೂಶುವಲ್ ಎಂದು ನೋಟಿಸ್ ಆಯಿತು. ಅವನ ಆಕ್ಷನ್ ತುಂಬಾ ಉದ್ದ ಮತ್ತು ಉದ್ದೇಶಪೂರ್ವಕವಾಗಿತ್ತು. ಜರಿ ಕನ್ವಿನ್ಸ್ಡ್ ಆಗಲಿಲ್ಲ. ಅವನು ಸ್ಲಿಪ್ ವಾಕಿಂಗ್ ಮಾಡುತ್ತಿರಲಿಲ್ಲ ಎಂದು ಸಾಬೀತಾಯಿತು ಮತ್ತು ಅವನಿಗೆ ಜೀವಾವಧಿ ಶಿಕ್ಷೆಯಾಯಿತು. ಭಾರತದ ಹಿಸ್ಟ್ರಿನಲ್ಲಿ ಸ್ಲಿಪ್ ವಾಕಿಂಗ್ನ ಅತ್ಯಂತ ಹಳೆಯ ಮತ್ತು ಇಂಪಾರ್ಟೆಂಟ್ ಕೇಸ್ ಪಪ್ಪಾತಿ ಅಮಲ್ದು. ಅವಳು ಯುವ ಮದರ್, ಕೆಲವು ದಿನಗಳ ಮೊದಲು ಒಂದು ಮಗುವಿಗೆ ಜನ್ಮ ಕೊಟ್ಟಿದ್ದಳು. ಆದರೆ twenty eight October nineteen fifty seven ರಾತ್ರಿ ಅವಳು ತನ್ನ ಮಗುವಿನೊಂದಿಗೆ ಬಾವಿಗೆ ಹಾರಿದಳು. ಅವಳು ಬದುಕಿದಳು, ಆದರೆ ಅವಳ ಮಗಳು ಮುಳುಗಿ ಸತ್ತು ಹೋಯಿತು. ಪೊಲೀಸ್ ಪಪಿತಾನ್ನು ಮರ್ಡರ್ಗಾಗಿ ಚಾರ್ಜ್ ಮಾಡಿದರು. ಆದರೆ ಅವಳ ಲಾಯರ್ಸ್ನ ವಾದ ಮಾಡಿದ್ದು ಅವಳು ಸ್ಲಿಪ್ ವಾಕರ್ ಎಂದು ಮತ್ತು ಅವಳು ಬಾವಿಗೆ ಮಗುವಿನೊಂದಿಗೆ ಹಾರಿದ್ದಾಗ ಮಲಗಿದ್ದಳು ಎಂದು. ಅವಳಿಗೆ ತಾನು ಏನು ಮಾಡುತ್ತಿದ್ದೇನೆ ಎಂದು ತಿಳಿದಿರಲಿಲ್ಲ. ಅವಳಿಗೆ ಶಿಕ್ಷೆ ಕೊಡಬಾರದು. ಆದರೆ ಈ ಆರ್ಗ್ಯುಮೆಂಟ್ ಸೆಷನ್ ಕೋರ್ಟ್ಗೆ ಪ್ರೆಸೆಂಟ್ ಮಾಡಿದ್ದಾಗ ಕೋರ್ಟ್ ಇದನ್ನು ರಿಜೆಕ್ಟ್ ಮಾಡಿತು ಮತ್ತು ಪಪಿತಾಗೆ ಜೀವಾವಧಿ ಶಿಕ್ಷೆ ಆಯಿತು. ಕೋರ್ಟ್ನಲ್ಲಿ ಹೇಳಿದ್ದು ಸ್ಲಿಪ್ ವಾಕಿಂಗ್ ಅನ್ನು ಇಂಡಿಯನ್ ಪೀನಲ್ ಕೋಡ್ನ ಸೆಕ್ಷನ್ ಏಯ್ಟಿ ಫೋರ್ ಅಡಿಯಲ್ಲಿ ಅನ್ಸೌಂಡ್ನೆಸ್ ಆಫ್ ಮೈಂಡ್ ಎಂದು ಕನ್ಸಿಡರ್ ಮಾಡಲಾಗುವುದಿಲ್ಲ ಎಂದು. ರೆಸ್ಪಾನ್ಸ್ನಲ್ಲಿ ಪಪಿತಾನ ಲಾಯರ್ಸ್ ಮದ್ರಾಸ್ ಹೈಕೋರ್ಟ್ನಲ್ಲಿ ಅಪೀಲ್ ಮಾಡಿದರು. ಹೈಕೋರ್ಟ್ ಕನ್ವಿಕ್ಷನ್ ಓವರ್ಟರ್ನ್ ಮಾಡಲಿಲ್ಲ, ಏಕೆಂದರೆ ಈ ಕೇಸ್ನಲ್ಲಿ ಎಕ್ಸ್ಪರ್ಟ್ ಎಕ್ಸಾಮಿನೇಷನ್ ಇರಲಿಲ್ಲ. ಆದರೆ ಇದು ರೆವಲ್ಯೂಷನರಿ ಡಿಸಿಷನ್ ಪಾಸ್ ಮಾಡಿತು. ಮದ್ರಾಸ್ ಹೈಕೋರ್ಟ್ನಲ್ಲಿ ಹೇಳಿದ್ದು ಅಕ್ಯೂಸ್ಡ್ ನಿಜವಾಗ್ಲೂ ಸ್ಲಿಪ್ ವಾಕಿಂಗ್ ಮಾಡ್ತಿದ್ದ ಎಂದು ಪ್ರೂವ್ ಆದ ನಂತರ ಸೆಕ್ಷನ್ ಏಯ್ಟಿ ಫೋರ್ ಅಡಿಯಲ್ಲಿ ಅದನ್ನು ಅನ್ಸೌಂಡ್ನೆಸ್ ಆಫ್ ಮೈಂಡ್ ಎಂದು ಕನ್ಸಿಡರ್ ಮಾಡಲಾಗುವುದು. ಸ್ನೇಹಿತರೆ, sleep walking valid legal defence ಆಗಬಹುದು ಎಂದು ಎಸ್ಟಾಬ್ಲಿಷ್ ಮಾಡುವ ಮೂಲಕ ಇದು ಭಾರತದ ಲೀಗಲ್ ಹಿಸ್ಟ್ರಿನಲ್ಲಿ ಲ್ಯಾಂಡ್ ಮಾರ್ಕ್ ಕೇಸ್ ಆಯಿತು. ಆದರೆ ಇಲ್ಲಿಯೂ ಇದು ಎಲ್ಲವೂ ಡಿಪೆಂಡ್ ಆಗಿರುವುದು ಜಡ್ಜ್ ಆರೋಪಿಯನ್ನು ಎಷ್ಟು ನಂಬುತ್ತಾರೆ ಎಂಬುದರ ಮೇಲೆ. ಈಗ ಬೇರೆಯವರಿಗೆ ತೊಂದರೆ ಕೊಡುವುದು ಒಂದು ವಿಷಯ ಆದರೆ ಆದರೆ ಸ್ನೇಹಿತರೆ, ಸ್ಲಿಪ್ ವಾಕರ್ಸ್ ತಮ್ಮನ್ನು ತಾವೇ ತೊಂದರೆ ಮಾಡಿಕೊಳ್ಳಬಹುದು. ಸ್ಲಿಪ್ ವಾಕಿಂಗ್ ಮಾಡುವಾಗ ಜನರು ಆಗಾಗ ಗೋಡೆಗೆ, ಫರ್ನಿಚರ್ ಅಥವಾ ದೊಡ್ಡ ವಸ್ತುಗಳಿಗೆ ತಗುಲಿ ದೊಡ್ಡದಾಗಿ ಗಾಯಗಳಾಗಬಹುದು. ದೊಡ್ಡ ತೊಂದರೆ ಎಂದರೆ ಬಾಲ್ಕನಿಯಿಂದ ಬಿದ್ದು, ವಿಶೇಷವಾಗಿ ಸೇಫ್ಟಿ ಗ್ರಿಲ್ಸ್ ಇಲ್ಲದಿದ್ದರೆ. ಜೂನ್ ಟ್ವೆಂಟಿ ಟ್ವೆಂಟಿ ಫೋರ್ ಬಾಂಬೆನಲ್ಲಿ ಸಿಮಿಲರ್ ಕೇಸ್ ನಡೆಯಿತು. ಹೈ ರೈಸ್ ಬಿಲ್ಡಿಂಗ್ನ ಸಿಕ್ಸ್ತ್ ಫ್ಲೋರ್ನಲ್ಲಿ ವಾಸಿಸುತ್ತಿದ್ದ ಹತ್ತೊಂಬತ್ತು ವರ್ಷದ ಹುಡುಗ ಮುಸ್ತಫಾ ಇಬ್ರಾಹಿಂ ಚುನಾವಾಲಾ ಸ್ಲಿಪ್ ವಾಕಿಂಗ್ ಮಾಡುತ್ತಾ ಬಾಲ್ಕನಿ ತಲುಪಿದ್ದ. ಈ ಬಾಲ್ಕನಿನಲ್ಲಿ ಸೇಫ್ಟಿ ಗ್ರಿಲ್ಸ್ ಇರಲಿಲ್ಲ. ಅದಕ್ಕಾಗಿ ಅವನು ಅಲ್ಲಿಂದ ಬಿದ್ದು ಸತ್ತೋದ. ಇದರ ನಂತರ ದೊಡ್ಡ ಡೇಂಜರ್ ಸ್ಲಿಪ್ ವಾಕಿಂಗ್ ಮಾಡುವಾಗ ಜನರು ಕೆಲವೊಮ್ಮೆ ಡೈರೆಕ್ಟ್ ಆಗಿ ಟ್ರಾಫಿಕ್ನಲ್ಲಿ ನಡೆದುಕೊಂಡು ಹೋಗುತ್ತಾರೆ. ಅವರು ಡ್ರೈವ್ ಮಾಡಲು ಪ್ರಾರಂಭಿಸುತ್ತಾರೆ. ವುಮೆನ್ಗೆ ಇದು ಇನ್ನೂ ಅನೇಕ ಡೇಂಜರಸ್ ಆಗುತ್ತದೆ. ನಿಮಗೆ ತಿಳಿದಿರುವ ಯಾರಾದರೂ ಆಗಾಗ ರಾತ್ರಿ ಸ್ಲಿಪ್ ವಾಕಿಂಗ್ ಮಾಡುತ್ತಾ ಮನೆಯಿಂದ ಹೊರಗೆ ಹೋದರೆ ಇದನ್ನು ಸುಲಭವಾಗಿ ತೆಗೆದುಕೊಳ್ಳಬೇಡಿ. ಎನ್ವೈರ್ಮೆಂಟ್ ಸೆಕ್ಯೂರ್ ಮಾಡುವುದು ಅತ್ಯಂತ ಇಂಪಾರ್ಟೆಂಟ್. ಕೈಗೆ ಸಿಗುವ ಶಾರ್ಪ್ ಅಥವಾ ಡೇಂಜರಸ್ ವಸ್ತುಗಳನ್ನು ಇಡಬಾರದು. ಮೆಟ್ಟಿಲಿನ ಮೇಲೆ ಸೇಫ್ಟಿ ಗೇಟ್ಸ್ ಮತ್ತು ಬಾಲ್ಕನೀಸ್ನಲ್ಲಿ ಸೇಫ್ಟಿ ಗ್ರಿಲ್ಸ್ ಇರಬೇಕು. ಡೋರ್ಸ್ ಲಾಕ್ ಮಾಡುವುದು ಮಾತ್ರವಲ್ಲ, ಅವುಗಳನ್ನು ಓಪನ್ ಮಾಡುವುದು ಹೆಚ್ಚು ಡಿಫಿಕಲ್ಟ್ ಮಾಡಲು ನೀವು ಚೈಲ್ಡ್ ಪ್ರೂಫ್ ಲಾಚಸ್ ಹಾಕಬೇಕು.
ಸ್ಲೀಪ್ ವಾಕರ್ಸ್ಗೆ ಬೆಸ್ಟ್ ವಿಷಯ ಗ್ರೌಂಡ್ ಫ್ಲೋರ್ನಲ್ಲಿ ಮಲಗುವುದು. ಅಲರ್ಟ್ ಮಾಡಲು ಡೋರ್ ಅಲಾರಮ್ಸ್ ಅಥವಾ ಮೋಷನ್ ಸೆನ್ಸರ್ಸ್ ಯೂಸ್ ಮಾಡಿ ಮತ್ತು ಮೆಡಿಸಿನ್ಸ್ ಮತ್ತು ಇತರ ಡೇಂಜರಸ್ ವಸ್ತುಗಳನ್ನು ಸೇಫ್ ಪ್ಲೇಸ್ನಲ್ಲಿ ಲಾಕ್ ಮಾಡಿ. ಡಾಟಾ ಪ್ರಕಾರ ಪ್ರಪಂಚದ ಪಾಪ್ಯುಲೇಷನ್ನ ಸುಮಾರು ಏಳು ಪರ್ಸೆಂಟ್ ತಮ್ಮ ಜೀವಾವಧಿಯಲ್ಲಿ ಕನಿಷ್ಠ ಒಮ್ಮೆ ಸ್ಲೀಪ್ ವಾಕಿಂಗ್ ಎಕ್ಸ್ಪೀರಿಯನ್ಸ್ ಅನ್ನು ಮಾಡುತ್ತಾರೆ. ಸುಮಾರು ಮೂರರಿಂದ ನಾಲ್ಕು percent adults regular sleep walkers. ಈ ನಂಬರ್ಸ್ ಮಕ್ಕಳಲ್ಲಿ ಹೈಯರ್ ಇದೆ, ಬಹುತೇಕ ಹದಿನೈದು ಪರ್ಸೆಂಟ್. ಪ್ರಪಂಚದಾದ್ಯಂತ ಸುಮಾರು ಹದಿನೈದು ಪರ್ಸೆಂಟ್ ಮಕ್ಕಳು ಕನಿಷ್ಠ ಒಮ್ಮೆ ಸ್ಲೀಪ್ ವಾಕ್ ಮಾಡುತ್ತಾರೆ. ಆದರೆ ಪಾಸಿಟಿವ್ ನ್ಯೂಸ್ ಏನೆಂದರೆ ಆಕೇಶನಲ್ ಸ್ಲೀಪ್ ವಾಕಿಂಗ್ ದೊಡ್ಡ ಪ್ರಾಬ್ಲಮ್ ಅಲ್ಲ ಮತ್ತು ಹೆಚ್ಚಿನ ಮಕ್ಕಳು ಅಡಲ್ಟ್ಸ್ ಆಗುವ ಹೊತ್ತಿಗೆ ಈ ಪ್ರಾಬ್ಲಮ್ನಿಂದ ಹೊರಗೆ ಬರುತ್ತಾರೆ. ನೀವು ಪೇರೆಂಟ್ ಆಗಿದ್ದರೆ ಮತ್ತು ನಿಮ್ಮ ಚೈಲ್ಡ್ ಸ್ಲೀಪ್ ವಾಕಿಂಗ್ ಮಾಡುವುದನ್ನು ನೋಡಿದರೆ ಮೊದಲ ವಿಷಯ ಎನ್ವೈರ್ಮೆಂಟಲ್ ಸೆಕ್ಯೂರ್ ಮಾಡುವುದು. ಮಗು ಮಲ್ಕೊಳ್ಳುವ ಬೆಡ್ರೂಮ್ನಲ್ಲಿ ಶಾರ್ಪ್ ಆಬ್ಜೆಕ್ಟ್ಸ್ ಇಲ್ಲದಂತೆ ನೋಡಿಕೊಳ್ಳಿ. ಫ್ಲೋರ್ನಲ್ಲಿ ಯಾವುದೇ ವಸ್ತುಗಳು ಅವರು ತಗುಲಿ ಬೀಳದಂತೆ ಕ್ಲಿಯರ್ ಮಾಡಿ. ಯಾವಾಗಲೂ ಡೋರ್ಸ್ ಅನ್ನು ಮತ್ತು ವಿಂಡೋಸ್ ಅನ್ನು ಲಾಕ್ ಮಾಡಿ. ಮತ್ತು ಮಕ್ಕಳು ಚಿಕ್ಕವರಿದ್ದರೆ ನೀವು ಬೆಡ್ನ ಸೈಡ್ನಲ್ಲಿ ಈ ಟೈಪ್ನ ಗ್ರೌಂಡ್ ರೈಲ್ಸ್ ಇಡಿ. ಇದು ಸಿಂಪಲ್ ಸೇಫ್ಟಿ ನೆಟ್. ಬೆಡ್ನ ಮೂರು ಸೈಡ್ನಲ್ಲಿ ಇನ್ಸ್ಟಾಲ್ ಮಾಡಬಹುದು. ನೀವು ಇದನ್ನು ಆನ್ಲೈನ್ನಲ್ಲಿ ಈಸಿಲಿ ಹುಡುಕಬಹುದು. ಎರಡನೆಯದಾಗಿ, ನಿಮ್ಮ ಮಗು ಸ್ಲೀಪ್ ವಾಕಿಂಗ್ ಮಾಡುವುದನ್ನು ನೀವು ನೋಡಿದರೆ ಅವರನ್ನು ಎಬ್ಬಿಸುವ ಅಗತ್ಯವಿಲ್ಲ. ಅವರನ್ನು ಸುಮ್ಮನೆ ಬೆಡ್ಗೆ ಕರೆದುಕೊಂಡು ಹೋಗಿ ಮಲಗಿಸಿ. ಅವರೊಂದಿಗೆ ಮಾತನಾಡಬೇಕಾದರೆ ತಾಳ್ಮೆಯಿಂದ ಮಾತಾಡಿ ಮತ್ತು ಅವರನ್ನು ಮಲಗಿಸಿ. ಅವರನ್ನು ಎಬ್ಬಿಸಲು ಟ್ರೈ ಮಾಡಬೇಡಿ. ಮೂರನೇದಾಗಿ, ನಿಮ್ಮ ಮಗು ಪ್ರತಿ ರಾತ್ರಿ ಒಂದು ಸಮಯಕ್ಕೆ ಸರಿಯಾಗಿ ಸ್ಲೀಪ್ ವಾಕ್ ಮಾಡುತ್ತಾರೆ ಎಂದು ನೀವು ನೋಟಿಸ್ ಮಾಡಿದರೆ ನಂತರ ಆ ಟೈಮ್ಗಿಂತ ಸುಮಾರು ಹದಿನೈದು ನಿಮಿಷ ಮೊದಲು ಮಗುವನ್ನು ನಿಧಾನವಾಗಿ ಎಬ್ಬಿಸಿ. ಇದನ್ನು ಕೆಲವು ಟೈಮ್ಸ್ ಮಾಡುವುದರಿಂದ ಸ್ಲೀಪ್ ಸೈಕಲ್ ಬ್ರೇಕ್ ಆಗುತ್ತದೆ. ಸೊ ನೀವು ಅಡಲ್ಟ್ ಸ್ಲೀಪ್ ವಾಕರ್ ಆಗಿದ್ದರೆ ಸ್ಲೀಪ್ ವಾಕಿಂಗ್ನ ಟ್ರಿಗರ್ ರಿಸ್ಕ್ ಫ್ಯಾಕ್ಟರ್ಸ್ ಮೇಲೆ ಫೋಕಸ್ ಮಾಡಿ. ನೀವು ಕೆಲವು ಲೈಫ್ ಸ್ಟೈಲನ್ನು ಚೇಂಜ್ ಮಾಡಬೇಕು. ನಿಮ್ಮ ಸ್ಲೀಪ್ನ ಹೈಜೀನ್ ಇಂಪ್ರೂವ್ ಮಾಡಿ. ಕನ್ಸಿಸ್ಟೆಂಟ್ ಸ್ಲೀಪ್ ಸ್ಕೆಡ್ಯೂಲ್ ಮೈಂಟೈನ್ ಮಾಡುವುದು ಅಗತ್ಯ. ರಾತ್ರಿ ಸರಿಯಾದ ಸಮಯಕ್ಕೆ ಮಲಗುವುದು ಮತ್ತು ಬೆಳಗ್ಗೆ ಸೇಮ್ ಟೈಮ್ಗೆ ಎದ್ದೇಳುವುದು. ನೀವು ನಿಮ್ಮ ಡೈಲಿ ಲೈಫ್ನಲ್ಲಿ ಫೇಸ್ ಮಾಡುವ ಸ್ಟ್ರೆಸ್ ರೆಡ್ಯೂಸ್ ಮಾಡಲು ಟ್ರೈ ಮಾಡಿ. ಇದಕ್ಕಾಗಿ ನೀವು ಥೆರಪಿ ಕೂಡ ತೆಗೆದುಕೊಳ್ಳಬಹುದು. ಮತ್ತು ಫೈನಲಿ ನೆನಪಿಡಿ, sleep walking super natural phenomena ಅಲ್ಲ. ಇದು ಮಾನವನ ಬ್ರೈನ್ನ ಫ್ಯಾಸಿನೇಟಿಂಗ್ ಸೈಡ್ ತೋರಿಸುತ್ತದೆ. ಸೈನ್ಸ್ ಇದನ್ನು ಇನ್ನೂ ಸಂಪೂರ್ಣವಾಗಿ ಎಕ್ಸ್ಪ್ಲೇನ್ ಮಾಡಲು ಸಾಧ್ಯವಾಗದಿದ್ದರೂ ಇದರ ಮಿಸ್ಟೀರಿಯಸ್ನಂತೆ ಇದು ಕೂಡ ಸೈಂಟಿಫಿಕ್ ಮತ್ತು ಬಯೋಲಾಜಿಕಲ್ ಫಿನಾಮಿನಾ.